ನಮಸ್ಕಾರ ಎಲ್ಲರಿಗೂ. ನಿಮ್ಗೆ ಪ್ರತಿ ಸಲ ನಾವು ಆ ಕಲ್ಲ ಕುಟ್ಟಿದ ಖಾರ ತೋರಿಸ್ತಿದ್ದೀವಿ. ಇವತ್ತ ಚಿಕ್ಕದಾಗಿ ವಿಡಿಯೋ ಐತ್ರಿ, ಆದ್ರೆ ಚೊಕ್ಕದಂಥ ರೆಸಿಪಿ ಅಂತಂದ್ರೆ ಅದಕ್ಕೆ ಈ ಮಿಕ್ಸರ್ದಾಗ ಮಾಡಿದ ಹಸಿ ಖಾರ ಭಾಳ ಸಿಂಪಲ್ ಆಗಿ ಮಾಡೋದು ಹೆಂಗಂಥೇಳಿ ತೋರಿಸ್ಕೊಡ್ತೇವೆ ರೀ. ಇದ್ರಾಗ ಏನು ಭಾಳ ಇಂಗ್ರೀಡಿಯೆಂಟ್ಸ್ ಇಲ್ಲ, ಮಾಡೋ ಭಾಳೋತನ ಅಂತ ಏನಿಲ್ಲ, ಪಟ್ನ ಐದು ನಿಮಿಷನಾಗ ಕೆಲಸ ಮುಗಿಯುವಂಥದ್ದು ರೀ. ಹೆಂಗಂತೇಳಿ ನೋಡೋಕ್ರಿ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಹಿಂಗೆ ರೀತಿ ಹಸಿಮೆಣ್ಸಿಕಾಯಿಯನ್ನು ನೀವು ತುಂಬ ಅದು ಬಿಡಿಸಿ ಆಮೇಲೆ ಕೊತ್ತಂಬರಿ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಡ್ರಿ. ಒಂದು ತವಿ ಮೇಲೆ ಎಣ್ಣೆ ಕಾಯಿ ಹಾಕಿಟ್ಟ, ಎಣ್ಣೆ ಕಾದ ನಂತರ ಅದ್ರಾಗ ಸ್ವಲ್ಪ ಜೀರಿಗೆನ ಹಾಕ್ರಿ. ಆಮೇಲೆ ತವ ಭಾಳ ಸಿಡಿಬಾರ್ದು, ಪಟ್ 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 ಚಟ್ ಪಟ್ ಅನ್ಬಾರ್ದು ಅಂತಂದ್ರೆ ನೀವು ಹಿಂಗೆ ಮೆಣಸಿಕಾಯಿಗಳನ್ನ ಮುರಿದು ತಗೋರಿ, ತಿಳಿತಿರಲ್ಲ. ಆಮೇಲೆ ತ ಆ ಕಾದಿರುವಂಥ ಎಣ್ಣೆ ಒಳಗೆ ಈ ಎಲ್ಲ ಮೆಣಸಿಕಾಯಿಗಳನ್ನ ಹಾಕಿ ನೀವು ಕರೆಕ್ಟಾಗಿ ಹುರಿಬೇಕ್ರಿ. ಭಾಳೋತನ ಏನಿಲ್ಲ, ಭಾಳ ಒಂದು ಸ್ವಲ್ಪ ಅದ್ರ ಮೇಲೆ ಎಲ್ಲ ಕಣ್ಣು ಅದು ಬೀಳ್ತಾನೆ ನೀವು ಹುರ್ಕೊಂತ ಇರ್ಬೇಕಂದ್ರೆ ಅದನ್ನು ಚಂದಂಗಿ ಈ ರೀತಿಯಾಗಿ ತಿರ್ಗಾಡ್ಕೊತ ಇರ್ಬೇಕ್ರಿ. ಅಂದಾಗ ಬರಬರಿ ಆಗ್ತೈತಿ. ನಾವು ನಿಮ್ಗೆ ಈಗಾಗಲೇ ಕಲ್ಲ ಕುಟ್ಟಿದ್ದು ಭಾಳ ಸಲ ಮಾಡಿ ತೋರಿಸಿದ್ದೀವಿ ರೀ, ಶೇಂಗಾ ಹಾಕಿ ಮಾಡಿ ತೋರಿಸಿದ್ದೀವಿ ರೀ, ಬೇರೆ ಬೇರೆ ರೀತಿಯ ಈ ಹಸಿ ಮೆಣಸಿನ್ಕಾಯಿ ಖಾರನ ತೋರಿಸಿದ್ದೀವಿ. ನಮ್ಮ ಚಾನಲ್ದಾಗ ಐತಿ, ನೀವು ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ಬೋದು ರೀ. ಮುಂದಕ್ಕೆ ಇದ್ರಾಗ ಸ್ವಲ್ಪ ಕರಿಬೇವನ್ನ ನಾವು ಹಾಕೋನು. ಅದಾದ ನಂತರ ಬೆಳ್ಳುಳ್ಳಿ ಹೆಸರು, ಬೆಳ್ಳುಳ್ಳಿ ಎಷ್ಟು ಚಲೋ ಹೊತ್ನಾಗೆ ಹಾಕ್ತಿರೋ ಅಷ್ಟು ಚಲೋ ಟೇಸ್ಟ್ ಬರ್ತೈತಿ. ಅದಕ್ಕೆ ಬೆಳ್ಳುಳ್ಳಿಯನ್ನು ಹಾಕಿ ಮತ್ತೊಮ್ಮೆ ನೀವು ಅದನ್ನು ಇಲ್ಲೇನ ಮಿಕ್ಸ್ ಮಾಡಿಬಿಡ್ಬೇಕ್ರಿ. ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ದಂಟು ಸಮೇತ ಹಾಕ್ರಿ, ಚಲೋ ಆಗ್ತೈತಿ. ಅದಾದ ನಂತರ ಅದನ್ನು ಒಂದು ಈಟ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಇಷ್ಟ ಮಾಡೋದ್ರಿ, ತಿಳಿತಿರ್ಲ. ಈಗ ಆಲ್ಮೋಸ್ಟ್ ಎಲ್ಲಕ್ಕೆಲ್ಲನೂ ಚೆನ್ನಾಗಿ ಫ್ರೈ ಆಗಿದಾವು. ಇನ್ನು ನಾವು ಏನು ಮಾಡೋಣಪ್ಪ ಅಂತಂದ್ರೆ ಇದನ್ನು ನಿಮಗಾಗಲೇ ಹೇಳ್ದಂಗೆ ಕಲ್ಲಾಗ ಕುಟ್ಟಿ ಮಾಡೋತಿಲ್ರಿ. ಈಗ ಮಿಕ್ಸರ್ ಜಾರ್ದಾಗ ಹಾಕಿ ಒಂದು ಸಲ ಗರ್ರ ಅಂತೇಳಿ ಅನ್ಸ್ಕೊಂಡು ಬಂದ್ರೆ ಭಾಳ ಚಲೋ ಹೊತ್ನಂಗೆ ಆಗ್ತೈತಿ. ಅದಕ್ಕಿಂತ ಮೊದಲು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ. ಅದ್ರ ಜೊತೆ ನಾವು ಇಲ್ಲಿ ಒಂದು ಅರ್ಧ ನಿಂಬೆಹಣ್ಣಿನ ರಸನ ಹಾಕಿದ್ದೀವಿ ರೀ. ನೀವು ಏನು ಮಾಡ್ಬೋದು ರೀ, ಹುಣಸೆಹಣ್ಣ ಸ್ವಲ್ಪ ಬೆಲ್ಲ ಬೇಕಂದ್ರೆ ಸೇರಿಸ್ಬೋದು ರೀ, ನಿಮ್ಮಿಷ್ಟ. ಅದಾದ ನಂತರ ಇದನ್ನು ಹೋಗಿ ಒಂದ್ಸಲ ಗೆರ್ರ ಅನ್ಸ್ಕೊಂಡು ಬರ್ರಿ, ಚಂದಂಗಿ ಚಟ್ನಿ ರೆಡಿ ಆಕತ್ರಿ. ಭಾಳ ಮಸ್ತಾಗಿ ಆಕತಿ. ಬಿಸಿ ಬಿಸಿ ರೊಟ್ಟಿ ಆಮೇಲೆ ಚಟ್ನಿ ಸ್ವಲ್ಪ ಎಣ್ಣೆ ಹಾಕೊಂಡು ತಿಂದು ನೋಡ್ರಿ, ಒಂದು ಸಲ ಭಾಳ ಚಲೋ ಅನಿಸ್ತೈತೆ ನಿಮಗೆ. ಈ ರೀತಿ ಮಾಡಿದ್ರಿ ಅಂತಂದ್ರೆ ಮಿಕ್ಸರ್ದಾಗ ಮಾಡಿರುವಂತಹ ಮಸ್ತಾಗಿರುವಂತಹ ಹಸಿಮೆಣ್ಸಿಕಾಯಿ ಚಟ್ನಿ ರೆಸಿಪಿ ಸಿಂಪಲ್ಲಾಗಿ ರೆಡಿ ಆಗೈತ್ರಿ. ಇನ್ನು ನೀವು ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.